ಎರಡನೇ ದಿನಕ್ಕೆ ಮುಂದುವರಿದ ಗ್ರಾಮ ಪಂಚಾಯಿತಿ ನೌಕರರು ಮತ್ತು ಸದಸ್ಯರ ಮುಷ್ಕರ. ಕರ್ತವ್ಯ ಬಹಿಷ್ಕರಿಸಿ ಧರಣಿ ಕುಳಿತ ನೌಕರರು. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆಯ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ಮಂಡ್ಯ ಜಿಲ್ಲಾ ಪಂಚಾಯತ್ ಕಚೇರಿ ಬಳಿ ನಡೆಯುತ್ತಿರುವ ಮುಷ್ಕರ. ಹೌದು, ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿ, ಸೇವೆ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ಗ್ರಾಮ ಪಂಚಾಯಿತಿ ಕಚೇರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಕನಿಷ್ಠ ಪದ್ಧತಿ ಜಾರಿಯಾಗಬೇಕು. ತಕ್ಷಣವೇ ರಾಜ್ಯ ಸರ್ಕಾರ ಬೇಡಿಕೆಗಳ ಈಡೇರಿಸುವಂತೆ ಆಗ್ರಹ. ನ್ಯಾಯ ಸಿಗುವವರೆಗೆ ಮುಷ್ಕರ ಮುಂದುವರಿಸುವ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಬಾಬು, ಪಿಡಿಒ ಸುನೀಲ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. Girish, N K S T V four news, Mandya.
ಸ್ಥಳೀಯ ಸ್ಥಳೀಯ ಸರ್ಕಾರನೇ, ಗ್ರಾಮ ಪಂಚಾಯತಿಗಳೇ ಸ್ಥಳೀಯ ಸರ್ಕಾರ ಅಂತ ಹೇಳೋದು. ನಮ್ಮ ಸರ್ಕಾರ ಏನಿದೆ ನಮ್ಗೆ ಯಾವ ಸ್ವಾತಂತ್ರ್ಯನೂ ಕೊಡ್ತಾ ಇಲ್ಲ. ಮೇಲೆ ಕುತ್ಕೊಂಡು ಎಲ್ಲ ತೀರ್ಮಾನನೂ ಅವರೇ ಮಾಡಿಬಿಟ್ಟು ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಗಳೇ ನಮ್ಮ ನಿಮ್ಮ ಸರ್ಕಾರ ಅಂತ ಹೇಳೋ ಮೂಲಕ ನಮಗೆ ಯಾವುದೇ ಒಂದು ರೀತಿ ನೀತಿಯಾದ ನಿಯಮ, ನಾವೇ ಸ್ವತಂತ್ರ ಕೈಗೊಳ್ಳುವಂತ ನಿಯಮನ ಅವರು ನಮಗೆ ಕೈಗೊಳ್ತಾ ಇಲ್ಲ. ಹಾಗಾಗಿ ಇನ್ಮೇಲಿಂದ ಯಾವುದೇ ನಿರ್ಧಾರ ತಗೊಂಡ್ರು ನಮಗೆ ಸ್ವಲ್ಪ ಏನು ಆ ಸ್ವತಂತ್ರನ ಕೊಡಿ ಅನ್ನೋದು ನಮ್ದು ಒಂದು ಬೇಡಿಕೆ. ಜೊತೆಗೆ ಈ ನಮ್ಮ ಕುಟುಂಬ ಏನಿದೆ, ಪಂಚಾಯತಿ ಕುಟುಂಬ, ಅವರ ಒಂದು ಸಮಸ್ಯೆಗಳು ನಮ್ಮ ಸಮಸ್ಯೆಗಳಾಗಿದೆ. ಎಲ್ಲ ಎರಡೇ ಒಬ್ಬೊಬ್ಬರು ಪಿ ಡಿ ವನ್ನ ಎರಡು ಕಡೆ ಏನು ಕಾರ್ಯ ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಎಲ್ಲ ಪಂಚಾಯತಿಗಳಲ್ಲೂ ಇಬ್ಬರು ಪಿ ಡಿ ಒ ಎರಡು ಎರಡು ಪಂಚಾಯತಿಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಕೆಲಸ ಎಲ್ಲ ಕುಂಠಿತ ಆಗ್ತಾ ಇದೆ, ಯಾವುದೇ ಅಭಿವೃದ್ಧಿ ಕಾಣ್ತಾ ಇಲ್ಲ. ಮತ್ತೆ ಅನುದಾನಗಳು ಯಾವುದು ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾ ಜೂನಲ್ಲಿ ಆಗ್ಬೇಕಾಗಿರೋ ಹದಿನೈದು ಹಣಕಾಸು ಯೋಜನೆ ಅನುದಾನ ಇನ್ನೂ ಬಿಡುಗಡೆ ಆಗಿಲ್ಲ. ನಾವು ಹೇಗೆ ನಾವು ಸಾರ್ವಜನಿಕರಿಗೆ ಅವ್ರಿಗೆ ದಿನ ಉತ್ತರ ಹೇಳೋದು? ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ನಂತರ ಅವ್ರು ಏನ್ ಮಾಡ್ತಾರೆ, ಪಂಚಾಯತಿ ಅನ್ನೋದ್ರ ಬಗ್ಗೆನೇ ಜಿಗುಪ್ಸೆ ಹೊಂದಿದ್ದಾರೆ. ಇಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ. ಹಂಗಾಗಿ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನ ಚುನಾವಣೆ ನಡೀತಿರೋದ್ರಿಂದ ನಾವು ಯಾರ ಹತ್ರ ಹೇಳ್ಕೊಳ್ಬೇಕು ನಮ್ಮ ಒಂದು ಈ ಕಷ್ಟವನ್ನ, ನಮ್ಮ ಒಂದು ಈ ಒಂದು ರೀತಿ ನೀತಿಗಳ ಅನ್ನೋದನ್ನೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಮೇಲೆ ಅಧಿಕಾರಿಗಳನ್ನೇ ನಮಗೆ ನಿರ್ದೇಶನ ನೀಡ್ತಾ ಇದ್ದಾರೆ. ತಾಲೂಕ್ ಪಂಚಾಯತಿಯಿಂದ ಸಿಗುವಂತ, ಜಿಲ್ಲಾ ಪಂಚಾಯತಿ ಸಿಗುವಂತ ಅನುದಾನಗಳು ಯಾವುದು ಮೂರು ವರ್ಷದಿಂದ ಬರ್ತಾ ಇಲ್ಲ. ಹಂಗಾಗಿ ನಾವೆಲ್ಲರೂ ಒಟ್ಟಿಗೆ ನಮ್ಮ ಕುಟುಂಬ ಏನಿದೆ, ಪಂಚಾಯತಿ ಕುಟುಂಬದವರೆಲ್ಲ ಸೇರಿ, ಐದು ವೃಂದದವರು ಸೇರಿ ಎಲ್ಲಾ ಸಮಸ್ಯೆಗಳನ್ನು ಇಲ್ಲಿ ವೇದಿಕೆ ಮೇಲೆ ತಂದು ಹೋರಾಟ ಮಾಡ್ತಾ ಇದ್ದೀವಿ. ನಾಲ್ಕನೇ ತಾರೀಕಿಂದ ಹೋರಾಟ ಶುರು ಮಾಡಿದ್ದೀವಿ. ನಮ್ಗೆ ನಿರ್ದಿಷ್ಟವಾದ ಜಯ ಸಿಗೋವರೆಗೂ ನಾವು ಹೀಗೆ ಹೋರಾಟ ಮಾಡ್ತಾ ಇರ್ತೀವಿ. ಪಂಚಾಯತಿಗೆಲ್ಲಿ ಯಾವ ಕೆಲಸನೂ ಮಾಡಕ್ ಬಿಡಲ್ಲ.
ಸ್ಪಂದಿಸಿದ ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಅವರು ಸ್ಥಳಕ್ಕೆ ಬಂದರು. ಈ ಒಂದು ಬೇಡಿಕೆಗಳನ್ನ ನಮ್ಮ ಹಂತದಲ್ಲಿ ಯಾವುದಿದೆ, ಜಿಲ್ಲಾ ಪಂಚಾಯತಿ ಹಂತದಲ್ಲಿ ಯಾವುದಿದೆ, ಈ ನೌಕರರ ಅನುಮೋದನೆ ಕುರಿತಂತೆ ಅವರ ಅವರ ಹಂತದಲ್ಲಿದೆ. ಆ ಎಲ್ಲಾ ಕಡತಗಳನ್ನ ತರಿಸ್ಕೊಂಡು ಬೇಗ ಬೇಗನೆ ನಮ್ಮ ಏನು ಪ್ರಮೋಷನ್ಗೆ ಯಾರಿಗೆ ಅರ್ಹತೆ ಇದೆ ಅವ್ರಿಗೆಲ್ಲರಿಗೂ ಕೂಡ ಪ್ರಮೋಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಯಾರ ಯಾವ ನೌಕರರಿಗೆ ಪೂರ್ಣವಾದಂಥ ವಿದ್ಯಾರ್ಹತೆ ಇಲ್ಲ ಅಂತೇಳಿ ಈ ಹಿಂದೆ ಅನುಮೋದನೆಯನ್ನ ನಿರಾಕರಿಸಲಾಗಿತ್ತು, ಅವ್ರಿಗೆ ಒನ್ಸ್ ಫಾರ್ ಆಲ್ ಒಂದ್ ಸಾರಿ ಮಾತ್ರ, ಒಂದು ಸಾರಿ ಅವಕಾಶ ಅಂತೇಳಿ ಅವ್ರಿಗೂ ಕೂಡ ಅನುಮೋದನೆಯನ್ನ ಕೊಡಿಸ್ಕೊಡ್ತೀನಿ. ಮತ್ತೆ ನಮ್ಮ ಎಲ್ಲಾ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮತ್ತು ಇಲಾಖೆಯ ಗಮನ ಸೆಳಿತೀನಿ ಅಂತೇಳಿ ಸಾಹೇಬರು ನಮ್ಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ನಾವು ರಾತ್ರಿ ಎಲ್ಲ ಸಭೆಯನ್ನು ಮಾಡಿ ಒಕ್ಕೂಟದ ರಾಜ್ಯ ಮಟ್ಟದ ಸಭೆಯನ್ನು ಮಾಡಿದಾಗ ರಾಜ್ಯ ಮಟ್ಟದಲ್ಲಿ ಪರಿಶೀಲನೆ ನಡೀತಾ ಇದೆ. ಇನ್ನೂ ಕೂಡ ಸ್ಪಷ್ಟವಾದಂಥ ನಿರ್ಧಾರ ಆಗ್ಲಿ ಅಥವಾ ನಮ್ಗೆ ಭರವಸೆ ಆಗ್ಲಿ ಕೊಡುವಂಥದ್ದು ಯಾವುದು ಇನ್ನೂ ನಡೆದಿಲ್ಲ. ಹಾಗಾಗಿ ಪ್ರತಿಭಟನೆಯನ್ನ ಮುಂದುವರಿಸಿ ಎನ್ನುವಂತ ಒಂದು ಸಂದೇಶ ಬಂದಿದ್ರಿಂದ ನಾವು ಎರಡನೇ ದಿನ ಕೂಡ ಈ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಸೇರಿ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಜೊತೆ ಎಲ್ಲಾ ವೃಂದ ಸಂಘಟನೆಯ ನಾಯಕರುಗಳು, ಜನಪ್ರತಿನಿಧಿಗಳ ಒಕ್ಕೂಟದ ಎಲ್ಲಾ ಪ್ರತಿನಿಧಿಗಳು ಹಾಗೂ ಪಂಚಾಯತ್ ಸದಸ್ಯರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಕೂಡ ಪ್ರತಿಭಟನೆ ಮುಂದುವರಿತಾ.